ನಮಸ್ಕಾರ ವೀಕ್ಷಕರೇ, kalyankumar ಅವರ ಚಿತ್ರಜೀವನ ಯಾನದ ಬಗ್ಗೆ ಸಂಚಿಕೆಯನ್ನು ಮುಂದುವರಿಸ್ತಾ ಇದ್ದೀವಿ. ಕಳೆದ ಸಂಚಿಕೆಯಲ್ಲಿ ಆಶ್ವಾಸನೆ ನೀಡಿದ ಹಾಗೆ ಈ ಸಂಚಿಕೆಯಲ್ಲಿ rajkumar ಹಾಗೂ kalyankumar ಅವರ ನಡುವೆ ಯಾವ ರೀತಿಯ ಬಾಂಧವ್ಯ ಇತ್ತು ಅದರ ಒಂದು ವಿಶ್ಲೇಷಣೆಯನ್ನು ಮಾಡೋಣ. rajkumar ಹಾಗೂ kalyankumar ಅವರ ನಡುವೆ ಕೂಡ ಸಾಕಷ್ಟು ಸಂಘರ್ಷಗಳಿತ್ತು ಅನ್ನೋ ರೀತಿಯಲ್ಲಿ ಅನೇಕ ವರದಿಗಳನ್ನು ನೋಡ್ತೀವಿ, ಸಾಮಾಜಿಕ ಜಾಲತಾಣಗಳಲ್ಲಿ ವಾದಗಳನ್ನು ನೋಡ್ತೀವಿ. ಆದರೆ ಇವೆಲ್ಲವೂ ಅರ್ಧ ಸತ್ಯ ಮಾತ್ರ. ಯಾಕೆಂದರೆ ನಮ್ಮ ಜನಕ್ಕೆ ಇವತ್ತು ಹೇಗಾಗಿದೆ ಅಂದರೆ, ನೀವು ರಸ್ತೆಯಲ್ಲಿ ಹೋಗುವಾಗ ಯಾರೋ ಇಬ್ಬರು ಜಗಳ ಆಡ್ತಾ ಇದ್ದರೆ ಅಲ್ಲಿ ಏನಾದರೂ ಒಂದು ರೀತಿ ಜೋರಾಗಿ ಜಗಳ ಆಗಬೇಕು. ಆ ಜಗಳ ನಿಲ್ಲೋದು ಯಾರಿಗೂ ಇಷ್ಟ ಇರೋದಿಲ್ಲ. ಜಗಳ ಮುಂದುವರೆದ್ರೇ ಒಂದು ರೀತಿ ರೋಚಕತೆ ಸಿಗೋದು ಅಂತ. ಇಲ್ಲಿ ಕೂಡ ಹಾಗೆ ಸಿನಿಮಾ ಕಲಾವಿದರು ಪರಸ್ಪರ ಸ್ನೇಹದಿಂದ ಇದ್ದರು ಅಂದರೆ ಅದು ಕೇಳೋದಕ್ಕೆ ಬಹಳ ಸಪ್ಪೆಯಾಗಿರುತ್ತೆ. ಆದರೆ ಅವರಿಬ್ಬರ ಮಧ್ಯೆ ಏನೋ ಒಂದು ವಿವಾದ ಇತ್ತು ಅಂದರೆ ಅದನ್ನು ಚಪ್ಪರಿಸಿಕೊಂಡು ಕೇಳೋ ಅಂಥವ್ರು ಇರ್ತಾರೆ. ನೋಡಿ, ಅಮರಶಿಲ್ಪಿ ಜಕಣಾಚಾರಿ ಚಿತ್ರಕ್ಕೆ rajkumar ಅವರನ್ನು ಆಯ್ಕೆ ಮಾಡಲಾಗಿತ್ತು. ಕೊನೆಯ ಗಳಿಗೆಯಲ್ಲಿ ಅವರನ್ನು ಕೈ ಬಿಟ್ಟು kalyankumar ಅವರು ಆಯ್ಕೆಯಾದರು ಅಂತ. ಇಲ್ಲಿ BS ರಂಗ ಅವರು ಆ ಚಿತ್ರದ ನಿರ್ದೇಶಕರು, ವಿಕ್ರಮ್ ಪ್ರೊಡಕ್ಷನ್ಸ್ನ ಮಾಲೀಕರು. ಅವರೇನು ಸಾಧಾರಣ ವ್ಯಕ್ತಿ ಅಲ್ಲ, ದಕ್ಷಿಣ ಭಾರತೀಯ ಚಿತ್ರರಂಗದಲ್ಲೇ ಒಬ್ಬ ಪ್ರತಿಷ್ಠಿತ ನಿರ್ಮಾಪಕ ನಿರ್ದೇಶಕರು. ಅಂಥವರು kalyankumar ಅವರ ಮಾತನ್ನು ಕೇಳಿ rajkumar ಅವರನ್ನು ಬದಲಾಯಿಸ್ತಾರ. ಅನೇಕರು ಆ ರೀತಿಯ ಒಂದು ಹೇಳಿಕೆಯನ್ನು ಅನೇಕ ಕಡೆಗಳಲ್ಲಿ ದಾಖಲಿಸ್ತಾರೆ. kalyankumar ಅವರು rajkumar ಅವರ ಪಾತ್ರವನ್ನು ಕಿತ್ಕೊಂಡ್ರು ಅಂತ. ಇಲ್ಲಿ ಕಿತ್ಕೊಳ್ಳೋ ಪ್ರಶ್ನೆ ಏನೂ ಇಲ್ಲ. ಒಂದು ಚಿತ್ರಕ್ಕೆ ಮಹತ್ವದ ಚಿತ್ರವನ್ನು ತೆಗೆಯುವಾಗ ನಾಲ್ಕಾರು ಜನರನ್ನು ಮನಸ್ಸಿನಲ್ಲಿ ಇಟ್ಕೊಂಡಿರ್ತಾರೆ. ಕೊನೆಯದಾಗಿ ನಿರ್ಧಾರ ಮಾಡುವಾಗ ಅದೃಷ್ಟಲಕ್ಷ್ಮಿ ಯಾರೋ ಒಬ್ಬರಿಗೆ ಒಲಿತಾಳೆ ಅಷ್ಟೇ. ನೋಡಿ, ಆರಂಭದಲ್ಲಿ ಕೂಡ ಸದಾರಮೆ ಚಿತ್ರದಲ್ಲಿ ನಾಯಕನ ಪಾತ್ರ ತನಗೇ ಸಿಗುತ್ತೆ ಅಂತ rajkumar ಅವರು ಆಸೆ ಇಟ್ಕೊಂಡಿದ್ರು. ಆದರೆ ಗುಬ್ಬಿ ವೀರಣ್ಣನವರು kalyankumar ಅವರನ್ನು ಆಯ್ಕೆ ಮಾಡಿದ್ರು. ಖಳನಾಯಕನ ಪಾತ್ರಕ್ಕೆ rajkumar ಅವರನ್ನು ಹಾಕೋಣ ಅಂತ ಹೇಳಿಕೊಂಡು ಕೊನೆಗೆ ಬೇಡ ಅಂತ ಅವರೇ ನಿರ್ಧಾರ ಮಾಡ್ತಾರೆ. ಅದು ಒಂದು ರೀತಿಯಲ್ಲಿ rajkumar ಅವರ ಕೈ ತಪ್ಪಿ kalyankumar ಅವರಿಗೆ ಸಿಕ್ಕಿದ ಪಾತ್ರ. ಅದೇ ರೀತಿಯಲ್ಲಿ ಜಕ್ಕಣ ಚಿತ್ರದ ಸಂದರ್ಭದಲ್ಲಿ ಕೂಡ ಯಾವುದೋ ಒಂದು ಕಾರಣಕ್ಕೆ ರಂಗ ಅವರು ಕೊನೆಯಲ್ಲಿ kalyankumar ಅವರನ್ನು ಆಯ್ಕೆ ಮಾಡ್ತಾರೆ. ಇಷ್ಟಾದ ಮಾತ್ರಕ್ಕೆ rajkumar ಹಾಗೂ kalyankumar ಅವರ ಮಧ್ಯದಲ್ಲಿ ವಿವಾದವಿತ್ತು ಅಂತ ಹೇಳೋದಿದೆಯಲ್ಲ, ಅದು ಬಹಳ ಬಾಲಿಶವಾದದ್ದು. ಯಾಕೆಂದರೆ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡುವಾಗ ಸಹೋದ್ಯೋಗಿಗಳ ನಡುವೆ ಒಂದು ಆರೋಗ್ಯಕರವಾದ ಪೈಪೋಟಿ ಇರುತ್ತೆ. ಹಿಂದಿನ ಸಂಚಿಕೆಗಳಲ್ಲೂ ಈ ಅಂಶವನ್ನು ಹೇಳಿದ್ದೀವಿ. ನೋಡಿ, ದೊರೆ ಭಗವಾನ್ ಅವರು ಹೇಳ್ತಾರೆ, ಜೇಡರ ಬಲೆ ಚಿತ್ರದ ಶೂಟಿಂಗ್ ಸಂದರ್ಭದಲ್ಲಿ ಉದಯ್ ಕುಮಾರ್ ಅವರು ಮೇಕಪ್ ರೂಮ್ನಲ್ಲಿ ಭಗವಾನ್ ಅವರನ್ನು ಕೇಳ್ತಾರೆ, ಏನೋ ಅವನೇನೋ ಇದ್ದಿದ್ದು ನಾಯಕ, ನಾನು ಮಾಡ್ತಾ ಇರಲಿಲ್ವಾ ಅಂತ ಕೇಳಿದ್ರು ಅಂತ. ಇದು ಹೇಗಿದೆ ಅಂದರೆ, ಮಹಾಭಾರತದಲ್ಲಿ ಅಶ್ವತ್ಥಾಮೋ ಹತಕುಂಜರಹ ಅಂತ ಇದೆಯಲ್ಲ, ಹಾಗೆ ಅರ್ಧ ಸತ್ಯವನ್ನು ಹೇಳುವಂಥ ವಿಚಾರ.
ಉದಯ್ ಕುಮಾರ್ ಹಾಗೂ rajkumar ಅವರ ನಡುವೆ ಹೋಗೋ ಬಾರೋ ಅನ್ನುವಂಥ ಸ್ನೇಹ ಒಡನಾಟ ಇತ್ತು. ನನ್ನ ಮಗನೇ ಅಂತ ಒಬ್ಬನ್ನೊಬ್ಬರು ಸಂಬೋಧನೆ ಮಾಡುವಷ್ಟು ಸಲಿಗೆ ಇತ್ತು. ಹಾಗಿರುವಾಗ ಒಂದು ಚಿತ್ರದ ನಾಯಕನ ಪಾತ್ರಕ್ಕೆ ಯಾಕೆ ಅವನೇ ಮಾಡಬೇಕಾ, ನಾನಿರಲಿಲ್ವಾ ಅಂತ ಕೇಳೋದು ಸಹಜವಾದ ನಡವಳಿಕೆ, ಸ್ನೇಹಿತರ ನಡುವೆ ನಡೆಯುವಂಥ ಒಂದು ನಡವಳಿಕೆ. ಅದನ್ನು ನಾವು ಯಾವುದೋ ಒಂದು ಅಂಶವನ್ನು ಮಾತ್ರ ನಿಮಗೆ ಹೈಲೈಟ್ ಮಾಡಿ ತೋರಿಸಿದಾಗ ಉದಯ್ ಕುಮಾರ್ ಅವರು ದುರಹಂಕಾರಿ, rajkumar ಅವರ ಬಗ್ಗೆ ಕೆಟ್ಟ ಮಾತನ್ನಾಡಿದ್ದಾರೆ ಅನ್ನುವಂಥ ಭಾವನೆ ಬರುತ್ತೆ. ಆದರೆ ಅವರಿಬ್ಬರ ಸಂಬಂಧವನ್ನು ಪೂರ್ತಿಯಾಗಿ ವಿಶ್ಲೇಷಣೆ ಮಾಡಿದಾಗ ಆ ಒಂದು ಗ್ರಹಿಕೆ ತಪ್ಪು ಅನ್ನೋದು ಅರ್ಥವಾಗುತ್ತೆ. ಇಲ್ಲಿ ಕೂಡ ಅಷ್ಟೇ, kalyankumar ಹಾಗೂ rajkumar ಅವರ ನಡುವೆ ಉತ್ತಮವಾದ ಸಂಬಂಧ ಇತ್ತು. ನೋಡಿ, ಓಹಿಲೇಶ್ವರ ಚಿತ್ರದಲ್ಲಿ rajkumar ಅವರ ಮಾವನ ಪಾತ್ರವನ್ನು kalyankumar ಅವರು ಮಾಡ್ತಾರೆ. ಒಂದು ಸಂದರ್ಶನದಲ್ಲಿ kalyankumar ಅವರು ಹೇಳ್ಕೊಂಡಿದ್ದಾರೆ, ನೋಡಿ, ಓಹಿಲೇಶ್ವರ ಚಿತ್ರದಲ್ಲಿ ನಾನು ಮಾವನ ಪಾತ್ರ ಮಾಡಿದೆ, ಆದರೆ ಅದಾಗಿ ಕೆಲವೇ ವರ್ಷಗಳಲ್ಲಿ ಭೂದಾನ ಚಿತ್ರ ಬಂದಾಗ ಅವರು ಸೇಡು ತೀರಿಸ್ಕೊಂಡ್ಬಿಟ್ರು ನನ್ನ ಅಪ್ಪನ ಪಾತ್ರವನ್ನು ಮಾಡುವ ಮೂಲಕ ಅಂತ ತಮಾಷೆಯಾಗಿ ಹೇಳ್ಕೊಂಡಿದ್ದಾರೆ. ಇನ್ನು ಕನ್ನಡ ಚಿತ್ರರಂಗದಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ಕಾರನ್ನು ಕೊಂಡ್ಕೊಂಡಂಥ ಕಲಾವಿದರು kalyankumar ಅವರು. rajkumar ಅವರಿಗೆ ಕಾರ್ ಡ್ರೈವಿಂಗ್ ಕಲಿಸಿದಂಥ ಗುರು ಕೂಡ kalyankumar ಅವರೇ. ಈ ಒಂದೇ ಒಂದು ಕಾರಣಕ್ಕೆ rajkumar ಅವರು kalyankumar ಅವರನ್ನು ಭೇಟಿಯಾದಾಗಲೆಲ್ಲ ಗುರುಗಳೇ ಅಂತ ಕರೀತಾ ಇದ್ದರು. ಭೂಕೈಲಾಸ ಚಿತ್ರದಲ್ಲಿ rajkumar ಅವರು ರಾವಣನ ಪಾತ್ರವನ್ನು ಮಾಡಿದ್ರೆ kalyankumar ಅವರು ನಾರದನ ಪಾತ್ರವನ್ನು ಮಾಡಿದ್ದಾರೆ. ಅಂದರೆ kalyankumar ಅವರು ಕೂಡ ಆರಂಭದಿಂದ ಯಾವುದೇ ಇಮೇಜಿಗೆ ಕಟ್ಟು ಬೀಳದೆ ಸಣ್ಣ ಪುಟ್ಟ ಪಾತ್ರವಾದರೂ ಸರಿ ಆ ಪಾತ್ರವನ್ನು ಒಪ್ಕೊಂಡು ಅದಕ್ಕೆ ನ್ಯಾಯವನ್ನು ಸಲ್ಲಿಸ್ತಾ ಇದ್ದರು. ಭೂಕೈಲಾಸ ಚಿತ್ರದ ಶೂಟಿಂಗ್ ಸಂದರ್ಭದಲ್ಲಿ ಒಂದು ಕಡೆ ಹೊರಾಂಗಣದಲ್ಲಿ ಚಿತ್ರೀಕರಣ ನಡೀತಾ ಇದ್ದಾಗ ಒಂದು ಮನೆಯಲ್ಲಿ rajkumar ಹಾಗೂ kalyankumar ಅವರು ತಂಗಬೇಕಾದಂಥ ಒಂದು ಸನ್ನಿವೇಶ ನಿರ್ಮಾಣ ಆಯಿತು. ಅದೊಂದು ಹಳೆಯ ಮನೆ, ಅಲ್ಲಿ ಇದ್ದಿದ್ದು ಒಂದೇ ಒಂದು ಮಂಚ, ಅದು ಹಗ್ಗದಿಂದ ಮಾಡಿದಂಥ ಒಂದು ಮಂಚ. ನೋಡಿ, ಸಾಮಾನ್ಯವಾಗಿ ಒಂದು ಮಂಚ ಇದ್ದಾಗ ಇಬ್ಬರಿದ್ದರೆ ಒಬ್ಬರು ಮೇಲೆ ಮಲಗಬೇಕು, ಒಬ್ಬರು ಕೆಳಗೆ ಮಲಗಬೇಕಲ್ವ. rajkumar ಅವರು ಯಾವತ್ತೂ ಅಷ್ಟೇ ಜೊತೆಯಲ್ಲಿರುವವರಿಗೆ ನೀವು ಮೇಲೆ ಮಲಗಿ ನಾನು ಕೆಳಗಡೆ ಮಲ್ಕೋತೀನಿ ಅಂತ ಹೇಳುವಂಥ ಜನ. ಯಾಕೆಂದರೆ ಸಂತ ತುಕಾರಾಮ್ ಚಿತ್ರದ ಚಿತ್ರೀಕರಣದ ಸಂದರ್ಭದಲ್ಲಿ ಬಾಲಕೃಷ್ಣ ಅವರಿಗೂ ಕೂಡ ಅದೇ ಅನುಭವ ಆಗಿದೆ. rajkumar ಅವರು ಮಂಚದ ಮೇಲೆ ನೀವು ಮಲ್ಕೊಳ್ಳಿ ಗುರುಗಳೇ, ನಾನು ಕೆಳಗಡೆ ಮಲ್ಕೋತೀನಿ ಅಂತ ಹೇಳ್ತಾರೆ. ಆದರೆ ಬಾಲಕೃಷ್ಣ ಹೇಳ್ತಾರೆ, ಅಲ್ಲಪ್ಪ ಇಲ್ಲಿ ಹಾವುಗಳು ಓಡಾಡ್ತಾ ಇರುತ್ತೆ, ನೀನು ಮೇಲೆ ಮಲ್ಕೋ ಅಂತ ಹೇಳಿ ಅವರನ್ನೇ ಮೇಲೆ ಮಲಗಿಸಿರ್ತಾರೆ. ಇಲ್ಲಿ ಕೂಡ rajkumar ಅವರು kalyankumar ಅವರನ್ನು ನೀವೇ ಮೇಲೆ ಮಲ್ಕೊಳ್ಳಿ ಅಂತ ಹೇಳಿದಾಗ kalyankumar ಒಪ್ಪಲ್ಲ. ಕೊನೆಗೆ ಆ ಇಬ್ಬರ ಸ್ನೇಹ ಎಷ್ಟಿತ್ತು ಅಂದರೆ ಆ ಒಂದು ಪುಟ್ಟ ಹಗ್ಗದ ಮಂಚದ ಮೇಲೆ ಇಬ್ಬರೂ ಒಟ್ಟಿಗೆ ಮಲಗಿ ರಾತ್ರಿಯನ್ನು ಕಳೆದಿದ್ದಾರೆ. ಇನ್ನೊಂದು ಸನ್ನಿವೇಶ, kalyankumar ಅವರು rajkumar ಅವರು ಕುಳಿತುಕೊಳ್ಳುವ ಸಲುವಾಗಿ ಇಟ್ಟಿದ್ದಂಥ ಕುರ್ಚಿಯನ್ನು ಎಳೆದು ಅವರನ್ನು ಕೆಳಗೆ ಬೀಳಿಸಿದ್ರು ಅಂತ. ಈ ಪ್ರಕರಣ ನಡೆದಾಗ rajkumar ಹಾಗೂ kalyankumar ಇಬ್ಬರೂ ಸೂಟುಧಾರಿಗಳಾಗಿದ್ದರು ಅಂತ ಅನೇಕ ಕಡೆಗಳಲ್ಲಿ ದಾಖಲೆ ಇದೆ.
ರವಿ ಬೆಳಗೆರೆಯವರು ಒಂದು ಕಡೆ ಬರೀತಾರೆ, kalyankumar ಹಾಗೂ rajkumar ಇಬ್ಬರು ಸೂಟ್ನಲ್ಲಿದ್ದರು. kalyankumar ಕೂತಿದ್ರು, ಪಕ್ಕದಲ್ಲಿ ಕುರ್ಚಿ ಇತ್ತು. rajkumar ಅವರು ಬರೋದನ್ನು ನೋಡ್ತಾರೆ, ಎಷ್ಟು ಸುರಸುಂದರಾಂಗ, ಮುಂದೆ ಈತ ನನಗೆ ಚಿತ್ರರಂಗದಲ್ಲಿ ಪೈಪೋಟಿ ಆಗಬಹುದು ಅಂತ ಹೇಳಿ ಆ ಕುರ್ಚಿಯನ್ನು ಎಳೀತಾರೆ. ಆಗ rajkumar ಅವರು ಬಿದ್ದರು ಅಂತ. ನೋಡಿ, ಕುರ್ಚಿಯನ್ನು ಎಳೆದು ಕೆಳಗೆ ಬೀಳಿಸೋದ್ರಿಂದ ತನಗೆ ಪೈಪೋಟಿ ನೀಡುವ ಒಬ್ಬ ವ್ಯಕ್ತಿಯ ಸ್ಥಾನವನ್ನು ಅಲ್ಲಾಡಿಸೋದಕ್ಕೆ ಖಂಡಿತವಾಗಿಯೂ ಸಾಧ್ಯವಿಲ್ಲ. ರವಿ ಬೆಳಗೆರೆಯವರು ಈ ರೀತಿಯ ಮಸಾಲೆ ಹಚ್ಚಿದ ಸಂಗತಿಗಳನ್ನು ಬೇಕಾದಷ್ಟು ಕಡೆ ಬರೆದಿದ್ದಾರೆ. ಆದ್ದರಿಂದ ಆ ಘಟನೆಯನ್ನು ಮಾತ್ರ ನಾವಿಲ್ಲಿ ವಿಶ್ಲೇಷಣೆ ಮಾಡೋಣ, ಅವರ ಒಂದು ವಿವರಣೆಗಳು ನಮಗೆ ಬೇಡ. ನೋಡಿ, ಸ್ನೇಹಿತರ ನಡುವೆ ಈ ಏಪ್ರಿಲ್ ಫೂಲ್ ದಿನ ಹಿಂದೆ ಬೆನ್ನಿಗೆ ಒಂದು ಚೀಟಿ ಹಚ್ಚೋದಾಗಲಿ, ಅಥವಾ ಯಾರಾದರೂ ಕೂತ್ಕೊಳ್ಳೋದಕ್ಕೆ ಬಂದಾಗ ಕುರ್ಚಿಯನ್ನು ಎಳೆಯೋದಾಗಲಿ, ಅಥವಾ ಬೆನ್ನ ಮೇಲೆ ಅನಿರೀಕ್ಷಿತವಾಗಿ ಹೋಗಿ ಹೊಡೆಯೋದಾಗಲಿ, ಕಿವಿ ಎಳೆಯೋದು, ಈ ರೀತಿಯ ಚೇಷ್ಟೆಗಳನ್ನೆಲ್ಲ ನಾವು ನೀವು ಎಲ್ಲರೂ ಮಾಡಿದ್ದೀವಿ. rajkumar, kalyankumar, Uday Kumar ಒಂದೇ ಕಾಲಘಟ್ಟದಲ್ಲಿ ಚಿತ್ರರಂಗಕ್ಕೆ ಬಂದವರು. ಅವತ್ತು ಚಿತ್ರರಂಗದಲ್ಲಿ ಹಣ ಹೆಚ್ಚಾಗಿ ಓಡಾಡ್ತಿದ್ದಂಥ ಕಾಲ ಅಲ್ಲ. ಎಲ್ಲರೂ ತಮ್ಮ ಬದುಕಿಗಾಗಿ ಚಿತ್ರರಂಗಕ್ಕೆ ಬಂದವರು, ಸ್ನೇಹ ಭಾವದಿಂದ ಕನ್ನಡ ಚಿತ್ರರಂಗವನ್ನು ಬೆಳೆಸಿ ಮುಂದಕ್ಕೆ ತೆಗೆದುಕೊಂಡು ಹೋದವರು. ಆ ಸಂದರ್ಭಗಳಲ್ಲಿ ಅವರು ಮನರಂಜನೆಗಾಗಿ ಈ ರೀತಿಯ ಚೇಷ್ಟೆಗಳನ್ನು ಮಾಡ್ಕೋತಾ ಇದ್ದರು. ಇದನ್ನು ಈ ರೀತಿಯಾಗಿ ನಾವು ಪರಿಗಣಿಸದೆ ಅವರ ಮಧ್ಯದಲ್ಲಿ ವಿವಾದ ಇತ್ತು ಅಂತ ಹೇಳೋದು ಎಷ್ಟರ ಮಟ್ಟಿಗೆ ಸರಿ? ಯಾಕೆಂದರೆ kalyankumar ಅವರು ತಾವು ಕಾಲವಾಗೋದಕ್ಕೆ ಕೆಲವು ದಿನಗಳ ಹಿಂದೆ ಒಂದು ಸಂದರ್ಶನದಲ್ಲಿ ಹೇಳಿದ್ದಾರೆ, ನೋಡಿ, ಈ ಚಿತ್ರರಂಗ ಎನ್ನುವ ಆಕಾಶದಲ್ಲಿ ಅನೇಕ ನಕ್ಷತ್ರಗಳಿರಬಹುದು, ನಾವೆಲ್ಲ ನಕ್ಷತ್ರಗಳು ಅಷ್ಟೇ, ಆದರೆ ಸೂರ್ಯ ಅನ್ನೋದು ಒಬ್ಬನೇ, ಅದು ಡಾಕ್ಟರ್ rajkumar ಅವರು. ಇನ್ನೂ ಒಂದು ಮಾತನ್ನು kalyankumar ಅವರು ಹೇಳ್ತಾರೆ, ಆ ಸೂರ್ಯನ ಬಳಿ ಹೋದರೆ ನಿಮಗೆ ಬಿಸಿ ತಟ್ಟತ್ತೆ, ಆದರೆ ಈ ಸೂರ್ಯನ ಬಳಿ ಹೋದರೆ ನಿಮಗೆ ತಂಪಾಗತ್ತೆ ಅಂತ. kalyankumar ಅವರು rajkumar ಅವರ ಜೊತೆಗೆ ಚಿತ್ರಗಳಲ್ಲಿ ಅಭಿನಯಿಸೋದನ್ನು ಬಿಟ್ಟು ಎಷ್ಟೋ ಕಾಲವಾಗಿ ಹೋಗಿತ್ತು. ಅವರು ನಾಯಕ ನಟರಾಗಿ ನಿವೃತ್ತಿಯಾಗಿ ಎಷ್ಟೋ ಚಿತ್ರಗಳಲ್ಲಿ ಪೋಷಕ ಕಲಾವಿದರಾಗಿ ಅಭಿನಯಿಸ್ತಾ ಇದ್ರು. ಅಲ್ಲಿ ಕೂಡ rajkumar ಚಿತ್ರಗಳಲ್ಲಿ ಅಲ್ಲ. ಅಂಥ ಸಂದರ್ಭದಲ್ಲಿ rajkumar ಅವರ ಬಗೆಗೆ ಈ ರೀತಿಯ ಒಂದು ಭಾವನೆಯನ್ನು ಅವರು ವ್ಯಕ್ತಪಡಿಸಬೇಕಾಗಿಲ್ಲ. ಅದು ಅವರ ಮನಸ್ಸಿನ ಆಳದಲ್ಲಿ ಇದ್ದರೆ ಮಾತ್ರ ಬರುವಂಥ ಮಾತುಗಳು. ಈ ಮಾತುಗಳನ್ನು ಗಮನಿಸದೆ ನಾವು ಬರೀ ವಿವಾದಗಳನ್ನೇ ಮುನ್ನೆಲೆಗೆ ತರುವ ಮೂಲಕ ಇವತ್ತಿನ ಪೀಳಿಗೆಯವರಿಗೆ ಬರೀ ವಿವಾದಗಳನ್ನೇ ಉಣ್ಣಿಸ್ತಾ ಇದ್ದೀವಿ. ಅದು ತಪ್ಪು ಅಂತ ನಾನಿಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ನೋಡಿ, rajkumar ಅವರು ಅಭಿನಯಿಸಬೇಕಾಗಿದ್ದ ಕೆಲವು ಚಿತ್ರಗಳಲ್ಲಿ ಆ ಅವಕಾಶ ತಪ್ಪಿ kalyankumar ಅವರು ಅಭಿನಯಿಸುವ ಹಾಗಾಯಿತು ಅಂತ. ಮುಂದೆ ಪುಟ್ಟಣ್ಣ ಕಣಗಾಲ್ ಅವರು ಬೆಳ್ಳಿ ಮೋಡ ಕಥೆಯನ್ನು ಬರೆದಾಗ ನಾಯಕನ ಪಾತ್ರವನ್ನು ಆದಷ್ಟು ವಿಲನಿಶ್ ಆಗಿ ಚಿತ್ರಿಸಿ ಅಲ್ಲಿ rajkumar ಅವರನ್ನು ನಾಯಕರನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ. ಆದರೆ ಆ ಕಥೆಯನ್ನು ಕೇಳಿದಾಗ ವರದಪ್ಪನವರು, ನಿನಗೆ ಈಗಿರುವ ಇಮೇಜ್ಗೆ ಈ ಚಿತ್ರವನ್ನು ನೀನು ಒಪ್ಕೊಳ್ಳೋದು ಬೇಡ ಅನಿಸುತ್ತೆ ಅಂತ ಹೇಳಿ rajkumar ಅವರು ಆ ಚಿತ್ರದಿಂದ ಹಿಂದೆ ಸರಿತಾರೆ. ಮುಂದೆ ಪುಟ್ಟಣ್ಣನವರ ಸ್ನೇಹಕ್ಕೆ ಕಟ್ಟು ಬಿದ್ದು kalyankumar ಅವರು ಅದರ ನಾಯಕನ ಪಾತ್ರವನ್ನು ಮಾಡ್ತಾರೆ.
ಆ ಚಿತ್ರವೇನೋ ಯಶಸ್ವಿ ಆಯಿತು, ಆದರೆ kalyankumar ಅವರು ತಮ್ಮ ಚಿತ್ರ ಜೀವನದಲ್ಲಿ ಈ ರೀತಿಯಾಗಿ ನೆಗೆಟಿವ್ ಪಾತ್ರಗಳನ್ನು ಮಾಡಿದ್ರಿಂದಾಗಿ ಒಂದು ರೀತಿಯಲ್ಲಿ ಅವರ ಇಮೇಜಿಗೆ ಧಕ್ಕೆ ಬಂತು. ಮಹಿಳಾ ಪ್ರೇಕ್ಷಕರಿಗೆ ಅವರ ಪಾತ್ರಗಳು ಇಷ್ಟ ಆಗ್ತಾ ಇರಲಿಲ್ಲ. ಮೈಸೂರು ಟಾಂಗ ಚಿತ್ರ ಇರಬಹುದು, ಬೆಳ್ಳಿ ಮೋಡ ಇರಬಹುದು, ಇದರಿಂದಾಗಿ ಒಂದು ರೀತಿಯಲ್ಲಿ ಅವರ ಚಿತ್ರ ಜೀವನಕ್ಕೆ ಪೆಟ್ಟು ಬಿದ್ದಿದ್ದು ಖಂಡಿತವಾಗಿಯೂ ನಿಜ. ಯಾಕೆಂದರೆ ಮುಂದೆ ಬೆಳ್ಳಿ ಮೋಡದ ನಂತರ ಕೂಡ ಗೆಜ್ಜೆ ಪೂಜೆ ಹಾಗೂ ಶರಪಂಜರ ಚಿತ್ರಗಳಲ್ಲಿ ಪುಟ್ಟಣ್ಣನವರು ನಾಯಕನನ್ನು ಇದೇ ರೀತಿಯಲ್ಲಿ ಚಿತ್ರಿಸಿದ್ದಾರೆ. ಆ ಸಂದರ್ಭದಲ್ಲಿ ನಾಯಕನ ಪಾತ್ರವನ್ನು ವಹಿಸಿದವರು ಗಂಗಾಧರ್ ಅವರು. ಅವರನ್ನು ಶರಪಂಜರ ಚಿತ್ರದ ನಾಯಕನ ಪಾತ್ರದಲ್ಲಿ ನೋಡಿ ಮಹಿಳಾ ಪ್ರೇಕ್ಷಕಿಯರು ಅದೆಷ್ಟು ದ್ವೇಷ ಮಾಡ್ತಾಯಿದ್ರು ಅಂದರೆ ಆ ಬಗ್ಗೆ ಆವತ್ತಿನ ಕಾಲದವರನ್ನು ಕೇಳಿದರೆ ನಿಮಗೆ ಗೊತ್ತಾಗುತ್ತೆ. ಅಂದರೆ ತೆರೆಯ ಮೇಲೆ ನಾವು ಮಾಡುವ ಪಾತ್ರಗಳನ್ನು ಕೂಡ ಪ್ರೇಕ್ಷಕರು ಎಷ್ಟು ಸೀರಿಯಸ್ ಆಗಿ ತೆಗೆದುಕೊಳ್ತಾರೆ ಅನ್ನೋದಕ್ಕೆ ಇದು ಉದಾಹರಣೆ. rajkumar ಅವರ ಬಗೆಗೆ ಚಿತ್ರರಂಗದ ಅನೇಕ ಕಲಾವಿದರು, ನಿರ್ದೇಶಕರು, ತಂತ್ರಜ್ಞರು ತಪ್ಪು ಕಲ್ಪನೆಯನ್ನು ಹೊಂದಿದ್ದಿದ್ದು, ಅವರ ಏಳಿಗೆಯನ್ನು ಸಹಿಸದೆ ಅವರ ಬಗ್ಗೆ ಒಂದು ರೀತಿಯ ಈರ್ಷೆಯನ್ನು ಹೊಂದಿದ್ದಿದ್ದು, ಇದೆಲ್ಲವನ್ನು ನಮ್ಮ ಸಂಚಿಕೆಗಳಲ್ಲಿ ನೀವು ಕೇಳಿದಿರಿ. ಪುಟ್ಟಣ್ಣ ಕಣಗಾಲ ಅವರು ಇರಬಹುದು, ಅಥವಾ ಪಂತುಲು ಅವರಾಗಿರಬಹುದು, ಹುಣಸೂರು ಕೃಷ್ಣಮೂರ್ತಿಗಳಿರಬಹುದು, kalyankumar ಅವರೇ ಇರಬಹುದು. ಆದರೆ ಎಲ್ಲರ ಅಭಿಪ್ರಾಯಕ್ಕೂ ಒಂದು ಕಾಲಘಟ್ಟ ಇರುತ್ತೆ. ಅವತ್ತಿನ ಕಾಲಘಟ್ಟದಲ್ಲಿ ಅವತ್ತು ನಡೆದ ಘಟನೆಗಳಿಗೆ ತಕ್ಕದಾಗಿ ಅವರು ಒಂದು ಅಭಿಪ್ರಾಯಕ್ಕೆ ಬಂದಿರ್ತಾರೆ. ಆದರೆ ಮುಂದೆ ಆ ಅಭಿಪ್ರಾಯ ತಪ್ಪು ಅಂತ ಗೊತ್ತಾದ ಮೇಲೆ ತಮ್ಮ ತಪ್ಪನ್ನು ತಿದ್ಕೋತಾರಲ್ಲ, ಅದು ಮುಖ್ಯ. ಯಾಕೆಂದರೆ ಪುಟ್ಟಣ್ಣ ಕಣಗಾಲ್ ಅವರು rajkumar ಅವರ ಬಗೆಗೆ ನಾನು ತಪ್ಪಾಗಿ ನಡ್ಕೊಂಡೆ, ಅದು ತಪ್ಪು. ಯಾಕೆಂದರೆ rajkumar ಅವರೇ ನಾನು ಆಸ್ಪತ್ರೆಯಲ್ಲಿದ್ದಾಗ ಬಂದು ನನ್ನನ್ನು ಹೆಚ್ಚು ಬಾರಿ ದರ್ಶನ ಮಾಡಿದ್ದು, ಜೊತೆಗೆ ಒಟ್ಟಿಗೆ ಕೆಲಸ ಮಾಡೋಣ ಅಂತ ಹುರಿದುಂಬಿಸಿದ್ದು ಅಂತ ಕೊನೆಯಲ್ಲಿ ಹೇಳಿಕೊಂಡ್ರು. ಅದೇ ರೀತಿಯಲ್ಲಿ kalyankumar ಅವರು ಕೊನೆಯ ದಿನಗಳಲ್ಲಿ ಆಸ್ಪತ್ರೆಯಲ್ಲಿದ್ದಾಗ ಸಹ rajkumar ಅವರು ಹೋಗಿ ಭೇಟಿ ಮಾಡ್ತಾರೆ. ಜೊತೆಗೆ kalyankumar ಅವರು ಪೋಷಕ ಪಾತ್ರಗಳಲ್ಲಿ ಅಭಿನಯಿಸ್ತಾ ಇದ್ದಾಗ ಮಹೇಂದರ್ ಅವರ ನಿರ್ದೇಶನದಲ್ಲಿ ಒಂದು ಚಿತ್ರ ತೆರೆಗೆ ಬರುತ್ತೆ, ಹೆತ್ತವರು. ಆ ಚಿತ್ರದಲ್ಲಿ kalyankumar ಹಾಗೂ ಲಕ್ಷ್ಮಿ ಅವರು ನಾಯಕ ನಾಯಕಿಯರಾಗಿ ಅಭಿನಯಿಸಿದ್ದಾರೆ. ಆ ಚಿತ್ರಕ್ಕಾಗಿ kalyankumar ಅವರಿಗಾಗಿ rajkumar ಅವರು ಒಂದು ಗೀತೆಯನ್ನು ಕೂಡ ಹಾಡಿದ್ದಾರೆ. ಇದು ಆ ಇಬ್ಬರು ದಿಗ್ಗಜರ ನಡುವೆ ಇದ್ದಂಥ ಸಂಬಂಧ. rajkumar ಅವರ ಜೊತೆಗೆ ನರಸಿಂಹರಾಜು, ಬಾಲಕೃಷ್ಣ, ವಿಷ್ಣುವರ್ಧನ್ ಹೀಗೆ ಅನೇಕ ದಿಗ್ಗಜರ ಸಂಬಂಧ ಬೇರೆ ರೀತಿಯಲ್ಲಿ ಇತ್ತು ಅಂತ ಚಿತ್ರಿಸುವಂಥ ಪ್ರಯತ್ನ ಅಲ್ಲಲ್ಲಿ ನಡೀತಾ ಇದೆ. ಆ ರೀತಿಯ ಪ್ರಯತ್ನಗಳನ್ನು ಕೈ ಬಿಡೋಣ. ನಿಜವಾಗಿಯೂ ಆ ದಿಗ್ಗಜರೆಲ್ಲ ಎಷ್ಟು ಶುದ್ಧರಾಗಿದ್ದರು, ಎಷ್ಟು ಸ್ನೇಹಪೂರ್ವಕವಾಗಿ ನಡ್ಕೋತಾ ಇದ್ರು ಅನ್ನೋದನ್ನು ನಾವು ಅರಿಯುವ ಸಲುವಾಗಿ ಈ ವಿಚಾರಗಳನ್ನು ನಿಮ್ಮ ಮುಂದೆ ತಂದಿದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.